ನಿಮ್ಮ ಮಕ್ಕಳಿಗೆ ಹಾಲು ಕುಡ್ಸಲ್ಲ ನೀವು. ಆ ನಾಲೆ ರಕ್ತ ಕುಡಿಸ್ತೀರಿ ನಿಮ್ಮ ಮಕ್ಕಳಿಗೆ ನೀವು. ನಿಮ್ ಹಿಂದೆ ಯಾರಿದ್ರು ನೋಡಲ್ಲ ನಾವು. ಆಕಳುಗಳ ರಕ್ತ ಹರಿಸೋನಿಗೆ MLA ಆಗ್ಬಿಡ್ತೇವ ನಾವು. ನಮಗ್ ಕಣ್ಣಲ್ಲಿ ಹೋಗಲ್ಲ ಕಣ ಇಲ್ಲರೆ. हमको काटे पकड़ने चलो मैं तुम बंद कर रहे ಕರ್ತವ್ಯ ವಿಜಯ ಸಿಂಗ್ ಅಂತ ತೋರಿಸ್ತಿದ್ದು. ಅವ್ರು ರಿಲೀಸ್ ಮಾಡ್ಸಿ ಕೈ ಮುಗಿತೀನಿ ನಿಮ್ಗೆ, ನಾನು ಇಲಾಖೆದವರಿಗೆ ಕೈ ಮುಗಿತೀನಿ. ಅವ್ರು ರಿಲೀಸ್ ಮಾಡ್ಸೋ ವಿಜಯ ಸಿಂಗ್ ಬಂದ್ ನೋಡ್ರಿ. ಅವ್ರ ಹಿಂದೆ ಚಶ್ಮಾ ಹಾಕೊಂಡು ಚೇಲ ಫೇಸ್ಬುಕ್ ಬರೀತಾರಲ್ಲ ನನ್ನ ವಿರುದ್ಧ. ಆ ಮಾನವೀಯತೆ ತೋರಿಸಿದ್ದು ಶರಣು ಸಲಗರ್ ಸ್ವಂತ ಮಾಡ್ಕೊಂಡು. बंद करना है, बंद करना है. क्या बोल रहा हूं मैं आपको? ಪೊಲೀಸರು ನೀವು ಇವ್ರಿಗೆ ಸಪೋರ್ಟ್ ಮಾಡತ್ತಿರ ನಮ್ಗೆ ಶಕ್ ಹೊಂಟದ. ಮತ್ ನೋಡ್ರಿ ಇದು, ಅಲ್ಲಿ ರಕ್ತ ನೋಡ್ರಿ ಅಲ್ಲಿ. ನಿಮ್ ಹಿಂದೆ ಯಾರಿದ್ರು ನಾವು ಬಿಡಲ್ಲ ನಾವು. ನಿಮ್ ಹಿಂದೆ ಯಾರಿದ್ರು ಬಿಡಲ್ಲ ನಾವು. ವಿಜಯ್ ಸಿಂಗ್ ಏನ್ ಮಾಡ್ಲಕ್ಕಾಗಲ್ಲ ನಮಗ. ಕರಿ ಅವನಿಗೆ, ವಿಜಯ್ ಸಿಂಗ್. ಆಕಳುಗಳು ರಕ್ತ ಹರಿಸಿ ಅವನಿಗೆ MLA ಆಳಕ್ ಬಿಡ್ತೇವ ನಾವು? ನಿನ್ನೆ ಹಿಡಿದು ಹೇಳತ್ತೀವಿ ನಾವು. क्या क्यों कर रहे, क्यों कर रहे, किस लिए कर रहे? कानून है ये करना? हाँ? ये बंद करो आप, छोड़ता ना मैं आपको. ಕರೀರಿ ಅವ್ನಿಗೆ, ವಿಜಯ್ ಸಿಂಗ್ ಬರ್ಲವ. ಅವ್ನಿಗೆ ಎಲ್ಲಿ ನಿಂತು ಕಳ್ಸರಿ. ನಿನ್ನೆ ಹಿಡಿದು ಹೊಯ್ಕೊಳತ್ತೀನಿ, ನಿಮಗೆ ತಿಳಿಯಲ್ಲ. ಏನ್ ತಿಂತೀರೋ ನೀವು ಹೊಟ್ಟಿಗೆ? ನಿಮ್ಮ ಮಕ್ಕಳಿಗೆ ಹಾಲು ಕುಡ್ಸಲ್ಲ ನೀವು.
ಅಣ್ಣ, ಈ ಕಡೆ ಬಾ.
ನಿಮ್ಮ ಮಕ್ಕಳಿಗೆ ಹಾಲು ಕುಡ್ಸಲ್ಲ ನೀವು. ಆ ನಾಲೆ ಹೆಣ ರಕ್ತ ಕುಡಿಸ್ತೀರಿ ನಿಮ್ಮ ಮಕ್ಕಳಿಗೆ ನೀವು. ಹೇಳ್ರಿ ಅಂಬರೀಶ್ ಅವರಿಗೆ, ನಿಂದಿರ್ಬೇಕಿದು.
ಈ ಕಡೆ ನೋಡ್ರಿ.
ನೋಡ್ರಿ ಈಗ.
ಸಾಕ್ಷಿ ಇಲ್ಲ.
ಎಲ್ಲಿಂದಪ್ಪ ಇದು? ತೋರ್ಸಿ ನೀವು ಎಲ್ಲಿ ಯಾರಲ್ಲಿ ಪರ್ಮಿಷನ್ ತೊಗೊಂಡಿರಿ ನೀವು? ಸಣ್ಣ ಸಣ್ಣ ಆಕಳುಗಳು, ಎತ್ತುಗಳು, ಕರುಗಳು ತಂದ್ ಕಡಿಲಕ್ಕೆ ಯಾರು ಕೊಟ್ಟರು ನಿಮಗೆ ಪರ್ಮಿಷನ್? ಆ ವೆಟರ್ನರಿ ರವಿಗೆ ಯಾರೋ ಒಬ್ಬರು ಫೋನ್ ಹಚ್ಚಿ, ಅವ್ರು ಬರ್ಬೇಕಂತ ಹೇಳಿ. ಎಲ್ಲ ವೆಟರ್ನರಿದವ್ರು ಸರ್, ವೆಟರ್ನರಿದವ್ರು ಎಲ್ಲರೂ ಕಳ್ಸಿ ಸರ್. ನೀವು ಇನ್ಫಾರ್ಮ್ ಮಾಡಿ. ಬರ್ಬೇಕು ಅವ್ರು ಎಲ್ಲರೂ ವೆಟರ್ನರಿದವ್ರು. ನಿಮ್ಗೆ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಮಾತಾಡ್ತಾರ ವಿಜಯ್ ಸಿಂಗ್ ಹಿಂದೆ ಚಸ್ಮಾ ಹಚ್ಕೊಂಡು ಮೊಬೈಲ್ ಬರೆಯೋರು. ಬರೀರೋ, ನೀವ್ ಎಲ್ಲಿದ್ದೀರಿ? ಬರ್ರಿ ಇಲ್ಲಿ.
ಅಂಬರೀಷ್ ನೋಡ್ರಿ, ಇದು ರಕ್ತ ನೋಡ್ರಿ ಅಂಬರೀಷ್, ಇದು ರಕ್ತ ನೋಡ್ರಿ, ನೋಡ್ರಿ ಇವ್ರದು.
ಅಣ್ಣ, ಈ ಫ್ರಿಜ್ ತೆರೆದು ನೋಡು.
ನಮಗ್ ಕಡ್ದ್ರ ಬಿನ ಹೋಗಲ್ಲ, ತಲೆ ಇಟ್ಕೋರಿ. हमको काटे तो भी नहीं जाता मैं, तुम बंद करना है, फिर एक घंटा छोड़ के फिर आता मैं।
ಅಣ್ಣ, ಜಲ್ದಿ ಬರ್ರಿ, ಇಲ್ಲಿ ಬರ್ರಿ. ಈ ಫ್ರಿಜ್ ಓಪನ್ ಮಾಡಿ. ಇಲ್ಲಿ ಬರ್ರಿ, ಜಲ್ದಿ ಬರ್ರಿ.
ಅಂಬರೀಷ್.
ಇಲ್ಲಿ ನೋಡ್ರಿ.
ಬರೀ ಅಂಬರೀಷ್, ನೋಡ್ರಿ ಇದು. ಕರೆಸ್ರಿ ಇದು.
ಇಲ್ಲಿ ಬರ್ರಿ, ದನಗಳು.
ವೆಟರ್ನರಿ ಡಾಕ್ಟರ್ ಬರ್ಬೇಕು. ಏ, ನನ್ನ ಫೋನ್ ತೋರೋ ಗಾಡಿಯನ್ನ, SP Saheb phone ತಗೋ. ನೋಡ್ರಿ ಇದು. ಕರ್ಸ್ರಿ ಅವ್ನಿಗೆ, ವಿಜಯ್ ಸಿಂಗ್ ಅಂತ ತೋರ್ಸ್ರಿ ಇದು. ಆ ವಿಜಯ್ ಸಿಂಗ್ ನಿನ್ ಚಸ್ಮಾ ಕಸ್ಕೊಂಡು ಚೇಲಾಗೋ ಇರಲ್ಲ. ಬರೆಯೋರು ಕೊಟ್ಟಿ ಲಿಂಗಾಯತರು, ಕೊಟ್ಟಿ ಹಿಂದೂಗಳು, ಬರ್ರಿ ನೀವು ನೋಡಿ ಬರೋ. ಇದು ಮನುಷ್ಯತ್ವ ಐತಂದ್ರೆ ಅವ್ನಿಗೆ ಕರ್ತು ಅಂತ ತೋರ್ಸ್ರಿ, ತೋರ್ಸ್ರಿ ಇವಕ್ಕೆಲ್ಲ.
ಟೆಸ್ಟ್ ಮಾಡಿಸ್ತೀವಿ ಸರ್.
ನೋಡಿ ನಮ್ಮ ವಿಜಯ್ ಸಿಂಗ್ ಇದು. ನಾಚಿಕೆ ಬರ್ಬೇಕು ಅವ್ನ ಜನ್ಮಕ್ಕೆ ಬೆಂಕಿ ಹಾಕ.
ಅಣ್ಣ, ಇಲ್ಲಿ ದನಗಳು.
ದನಗಳು ಅವೆಲ್ಲ ರಿಲೀಸ್ ಮಾಡಿಸ್ಕೇಸಿನ್ ಕಳ್ಸ್ಬೇಕ್ರಿ ಅವ್ರು. ಅವ್ರು ರಿಲೀಸ್ ಮಾಡ್ಸ್ರಿ, ಕೈ ಮುಗಿತೀನಿ ನಿಮ್ಗೆ ನಾನು, ಇಲಾಖೆದವ್ರಿಗೆ ಕೈ ಮುಗಿತೀನಿ. ಅವ್ರು ರಿಲೀಸ್ ಮಾಡ್ಸಿರೋ. ಏ, ನನ್ನ ಫೋನ್ ತೊಗೊಂಬರಪ್ಪ, ನನ್ನ ಫೋನ್ ತೊಗೊಂಬ.
ಇದು ಓಪನ್ ಮಾಡಿಸ್ರಿ, ಇಲ್ಲಿ ಕಂಡ ಸಿಗ್ತದ. ಇಲ್ಲಿ ದನಗಳು ಸಿಗ್ತದ.
ಯಾರಿಗರೇ ಅಂಜಿಸ್ಲಕ್ಕ ಕೋಶಿಸ್ ಮಾಡಿದ್ರಿ, ಯಾರಿಗರೇ ಹೆದರ್ಸೋದು, ಹೇಳತ್ತೀನಿ ನಾನು.
ಯಾವ ಕೂತ್ರಿಗ್ಯಾ? ಹಾ.
ಇಲ್ಲೇ ಇರೋ ರೀತಿ ನಾನು ಪಂಚಿಸೋ ತೆಲಗಿದ್ಕೋ.
ಏ,
ನನ್ನ ಮನೆಗೆ ನೀನು ಬರಲ್ಲ, ತೆಲಗಿದ್ಕೋರಿ. ಹಾ.
ತೊಳೆದೆಲ್ಲ ಕ್ಲೀನ್ ಮಾಡಿದ್ರಿ. ಬೇರೆ ಕಡೆ ಬರ್ಕೊಂಡ್ ತೊಳೆದಾರ ನೋಡ್ರಿ ಅದು.
ಒಳಗ್ ಕೊಂಡೆ ಹಾಕ್ಯಾರ ನೋಡ್ರಿ. ಇಲ್ಲಿ ಬರ್ರಿ, ದನಗಳು ಹೋಗ್ರಿ.
ಅಂಬರೀಶ್, ಅಲ್ಲಿ ಎಲ್ಲಾರ ಅಲ್ಲಿ ಫೋನ್ ಹಚ್ಚ, ಅಲ್ಲಿ ಫೋನ್ ಹಚ್ಚ. ಅಲ್ಲಿ ಯಾಕೆ ಬರ್ಲಿಕ್ಕೆ? ಅಲ್ಲಿ ಯಾಕೆ ಬರ್ತಾ ಇಲ್ಲ? ಅಲ್ಲಿ ಹೇಳಿದ್ದ ನಾ ಇನ್ಫಾರ್ಮ್ ಮಾಡಿ ಬಂದೀನಿ ಪೊಲೀಸರಿಗೆ. ನಾ ಇಲ್ಲಿ ಬರೋದಕ್ಕಿಂತ ಮೊದಲು ಪೊಲೀಸರಿಗೆ ಅಲ್ಲಿ ಇನ್ಸ್ಪೆಕ್ಟರ್ ಇನ್ಫಾರ್ಮ್ ಮಾಡಿ ಬಂದೀನಿ ನಾನು.
ಆಕಳೇವ ನೋಡ್ರಿ, ಎಲ್ಲ ಎಲ್ಲ ಆಕಳೇವ.
ಬರ್ರಿ ಅಂಬರೀಶ್.
ಆಕಳೇವ ಅಲ್ಲ.
ನೋಡ್ರಪ್ಪ.
ಇಲ್ಲಿ ನೋಡ್ರಿ, ಇಲ್ಲಿ 14 ವರ್ಷದ ಮ್ಯಾಲ ಅವ ಇವು.
ನೋಡ್ರಿ. ಅಂಬರೀಶ್. ಆ ವಿಜಯ್ ಸಿಂಗ್ ತಂದು ತೋರ್ಸ್ರಿ ನೀವು.
14 ವರ್ಷ.
ವಿಜಯ್ ಸಿಂಗ್ ಬಂದ್ ನೋಡ್ರಿ, ಅವ್ನ ಹಿಂದೆ ಚಸ್ಮಾ ಹಚ್ಕೊಂಡು ಚೇಲಗಳು ಫೇಸ್ಬುಕ್ ದಾಗ ಬರಿತಾರಲ್ರಿ ನನ್ನ ವಿರುದ್ಧ, ಆ ಮಾನ್ಗೇಡಿಗಳಿಗೆ ತಂದು ತೋರ್ಸ್ರಿ ಇದು. ಅರ್ಧ ಕಪ್ ಚಾ ರೋಡಿನ ಮೇಲೆ ಕೂತು ಮಾನ್ಗೇಡಿಗಳು. ಮತ್ತೆ ಶಾಂತಿ ಬೇಕಂದ್ರೆ ಬಸವ ಕಲ್ಯಾಣದಾಗ ಇವ್ರ ಜನ್ಮಕ್ಕೆ ಬೆಂಕಿ ಹಾಕವ ಇದು. ಇವಿಷ್ಟು ರಿಲೀಸ್ ಮಾಡ್ಬೇಕು ಈಗ ದನಗಳು. ನಾ ತೆಳಗ್ ಕೂಡ್ತೀನಿ ಇಲ್ಲಿ ದವಣಿದೊಳಗೆ. ಹಾ, ಇವ್ ರಿಲೀಸ್ ಮಾಡ್ತೀರಿ ಎಲ್ಲ. ಕರ್ಗಳು ಕಡಿಲತ್ತಾರ್ರಿ ಆಕಳ ಕರ್ಗಳು. ಏ, ಫೋನ್ ತಾರೋ, SP ಸಾಹೇಬ್ರಿಗೆ ಮಾತಾಡ್ತೀನಿ.
ಇಲ್ಲಿ ಮನ್ಯಾಗ ಅವ್ರಿ ಅಣ್ಣ.
ಎಲ್ಲೆಲ್ಲ ಆಕಳ ನೋಡ್ರಿ.
ಆಕಳು ನೋಡ್ರಿ, ಆಕಳುಗಾರ ಆಕಳು ನೋಡ್ರಿ, ಆಕಳು ಬಲ್ಲಿ.
ಆಕಳು ನೋಡ್ರಿ ಈಗ ಅಂಬರೀಶ್, ಆಕಳು ನೋಡ್ರಿ.
ಅದ್ರ ಕೆತ್ತಿ ನೋಡ್ರಿ.
ನ್ಯಾಮಗೌಡ್ರಿ ಏನಂದ್ರು? ಇಲ್ಲ, ಒಂದು ಆಕಳಿಗೆ ಏನು ಆಗ್ಬಿಡಲ್ಲ. ಇದು ಕಾನೂನ ನಿಮ್ದು? ಇದು ಸರ್ಕಾರ ನಡೆಸೋ ರೀತಿನ ಇದು? ಅದು ಬಸವ ಕಲ್ಯಾಣದಾಗ್ರಿ. ಮಾಡ್ತೀರಿ ವೆರಿಫೈ. ಆ ಡಾಕ್ಟರ್ ರವಿ ಹಚ್ಚಿ ವೆಟರ್ನರಿ ಖರ್ಚು.
ಒಂದು
ಹಾಂ
ಇವಕ್ ಯಾವಕ್ಕೂ ರೋಗೇ ಇಲ್ಲ.
ಯಾವಕ್ಕೂ ರೋಗೇ ಇಲ್ಲಿ ಇವು.
ಇವ್ ಕಡ್ಲೆಕ್ ಹೆಂಗ್ ಬಂದ್ರಿ? ಈಗ ಸರ
ಏ ನೀರವ್ರಿ,
ಗೊತ್ತಾಯ್ತ್ಲಿಕ್ಕೆ ಎಲ್ಲ ಕ್ಲೀನಿಂಗ್ ಚಾಲೂ ಅದ ರೀ.
ಎಲ್ಲರೂ ಮನೆ ಪ್ರಾಬ್ಲಮ್.
ನೋಡ್ರಿ ಇದು ನೋಡ್ರಿ ಈಗ ನೋಡ್ರಿ, ಇದು ಹೋರಿ, ಇದು ಮುದಿ ದಾನ ಇದು. ಅಂಬರೀಶ್ ಇಷ್ಟು ರಿಲೀಸ್ ಆಗತ್ತಾನ ಅಲ್ಲಿ ಫೋನ್ ಹಚ್ಚ್ರಿ. ಇಷ್ಟು ರಿಲೀಸ್ ಆಗಿ ನೀವು ವೆಟರ್ನರಿ ಹ್ಯಾಂಡ್ ಓವರ್ ಮಾಡತ್ತಾನ ಇಲ್ಲಿಂದ ಕದಲ ನಾನು ದವಣೆ ಕೂಡ್ತೀನಿ.
ಇನ್ನ ಮನ್ಯಾಗ ಅವರಿ ಎಲ್ಲರೂ.
ಸರ್ ಸರ್ ಮಾತಾಡ್ತಾರೆ, ಸರ್ ಸರ್ ಮಾತಾಡ್ತಾರೆ. ರವಿ ಸರ್.
ಡಾಕ್ಟರ್ ರವಿ ಅವರೇ, ಇದು ಲೊಕೇಶನ್ ಹಾಕ್ತೀವಿ, ಇದು ಲೊಕೇಶನ್ ಹಾಕ್ತೀವಿ.
ಯಾವ್ದು ಏರಿಯಾದ? ಯಾವ್ದು ಏರಿಯಾ?
ನಿಮ್ ಸ್ಟಾಫ್ ಅರ್ಜೆಂಟ್ ಬರಬೇಕು. ಸುಮಾರು 30-40 ಸಣ್ಣ ಸಣ್ಣ ಕರುಗಳು, ಎತ್ತುಗಳು, ಆಕಳುಗಳು ಅವ್ರ ಜೊತೆ ನಿಂತು ನಾನು 5 ನಿಮಿಷ ಬರ್ಬೇಕು.
ಏರಿಯಾ.
5 ನಿಮಿಷ ಬರ್ಬೇಕು. ಕೈ ಮುಗಿತೀನಿ ನಿಮಗ, ಕೈ ಮುಗಿತೀನಿ ನಾನು. ಅಂಬರೀಶ್, ಇದು ನ್ಯಾಯ ಏನ್ರಿ?
ಸರ್, ನಾ ಯಾಸ್ ಪರ್ ಪ್ರೊಸೀಜರ್ ಮಾಡ್ತೇನೆ ಸರ್.
ಅವನಿಗೆ ವಿಜಯ್ ಸಿಂಗ್ ನಾಚಿ ಬರ್ಬೇಕ್ರಿ, ಅವನಿಗೆ ಬಾ ಅನ್ರಿ ಇಲ್ಲಿ.
ಪ್ರೊಸೀಜರ್ ನಾ ಈ ಪ್ರೊಸೀಜರ್ ಮಾಡ್ತೀನಿ ಸರ್.
ಇಂಥ ಅಧಿಕಾರಿಗಳಿಗೆ ತಂದು ಹಾಕ್ಯಾನೇನ್ರಿ ಅವ್ನ ಸರ್ಕಾರ ಅಂತೇಳಿ?
ಸರ್, ವೆರಿಫೈ ಮಾಡ್ತೀನಿ ಸರ್.
ಅವನ ಜನ್ಮಕ್ಕೆ ಕೊಯ್ದು ಬೆಂಕಿ ಹಾಕ.
ಅದು ವೆರಿಫೈ ಮಾಡ್ತೀನಿ ಸರ್. ನಾ ಈಗ ಸರ್ ಇದು ದಯಮಾಡಿ ಆಯ್ತು ಸರ್, ನಾ ಎಲ್ಲ ವೆರಿಫೈ ಮಾಡಿ.
ನನಗೇನಿಲ್ಲ, ನಂಗೆ ರಿಲೀಸ್ ಮಾಡ್ಸ್ರಿ, ನಾ ಹೋಗ್ತೀನಿ, ನಂಗೆ ನೀವು ರಿಲೀಸ್ ಮಾಡ್ಸ್ರಿ.
ಇಲ್ಲ ಸರ್, ವೆರಿಫೈ ಅರೆ ಡಾಕ್ಟರ್ ಮಾಡ್ತೇವೆ ಸರ್. ಅದೇ ಸರ್, ಯಾರು ದನ ಏನದ ವೆರಿಫೈ ಮಾಡಿ ಎಲ್ಲ ಮಾಡ್ತೇವೆ, ಎಲ್ಲ ಮಾಡ್ತೇವೆ ಸರ್.
ಇದ್ರದ್ದು ಇದ್ರದ್ದೆಲ್ಲ ವಿಡಿಯೋ ಮಾಡ್ಕೊರಪ್ಪ, ನಮ್ಗೆ ಇವ್ರು ತೋರಿಸ್ಬೇಕಲ್ಲ ಇವೆಲ್ಲ ಪೂರಾ ಒಂದೊಂದು ಇಂಡಿವಿಜುವಲ್ ಒಂದೊಂದು ಫೋಟೋ ಮಾಡ್ಕೊರಿ, ಎಲ್ಲ ಫೇಸ್ ವಿಡಿಯೋನು ಮಾಡ್ಕೊರಿ, ಫೋಟೋನು ಮಾಡ್ಕೊರಿ. ನಮಗೆ ಇವ್ರು ತೋರಿಸ್ಬೇಕಲ್ಲ ರಿಲೀಸ್ ಮಾಡಿದ್ದು. ಇದು ನಡಿಲಾಕ್ ಬಿಡಲ್ಲ ನಾವು. ತಲೆಗಿಟ್ಕೋರಿ, ನಿಮ್ಗೆ ಎಷ್ಟು ಮಂದಿ ಬರ್ತಾರೆ ಬರ್ಲಿ. ಎಲ್ಲ ಎಲ್ಲ ಪ್ರತಿಯೊಂದು ಕರಿ ಇಂಡಿವಿಜುವಲ್ ಫೋಟೋ ಮಾಡ್ಕೊ, ವಿಡಿಯೋ ಮಾಡ್ಕೊರಿ, ಇಂಡಿವಿಜುವಲ್ ಫೋಟೋ ಮಾಡ್ಕೊರಿ. ಇಂತಿಂತ ಒಳ್ಳೆ ಆಕಳು ಕರ್ಗೊಳ್ರಿ.
ನೀವು ಅದ್ರ ಬಲ್ಲಿ ಬರ್ರಿ, ಅದ್ರ ಬಲ್ಲಿ ಸುಮ್.
ಪ್ರತಿಯೊಂದ್ರದ್ದು ಇಂಡಿವಿಜುವಲ್ ಫೋಟೋ ಮಾಡ್ಕೊರಿ, ವಿಡಿಯೋ ಮಾಡ್ಕೊರಿ.
ನೀವು ಸ್ಟಾರ್ಟಿಂಗ್ ಸುಮಾರು.
ಅಂಬರೀಷ, ಅಂಬರೀಷ್, ಇದು ನೋಡ್ರಿ, ಇದು ಕಡಿಬೇಕೇನ್ರಿ? ಇದು ಕಡಿಲಕ್ ಬಿಡ್ಬೇಕೇನ್ರಿ ನಾವು? ಇದು ಕಡಿಲಕ್ ಬಿಡ್ಬೇಕೇನ್ರಿ ಇವಕ್ ನಾವು? ಕರ್ಸ್ರಿ ಆ ವಿಜಯ್ ಸಿಂಗ್. ತಾಕತ್ತಿದ್ರೆ ಬಂದ್ರಿ ಅವ ಇಲ್ಲಿ.
ಸರ್, ಅದು ವೆರಿಫೈ ಮಾಡ್ತೇವೆ ಸರ್ ಎಲ್ಲ.
ಅವ್ನ್ ತಾಕತ್ತಿದ್ರೆ ಬಂದ್ರಿ ಇಲ್ಲಿ, ಮಾತಾಡನ್ರಿ ಬಂದು.
ಕೇಳ್ತೇವೆ ಸರ್, ಅದು ಕೇಳಿ ಅದು ಕಾನೂನುಬದ್ಧವಾಗಿ ಏನ್ ಮಾಡೋದು ಮಾಡ್ತೀವಿ ಸರ್.
ಇದು ಕಡಿಬೇಕೇನ್ರಿ?
ತಾವೆಲ್ಲ ಇದು
ಎಕ್ಸಿಬಿಷನ್ ದಾಗ ನಿಂದ್ರಸಂತದ್ರಿ ಇದು ಹೋರಿ. ಈ ಹೋರಿ ನೋಡ್ರಿ, ಎಕ್ಸಿಬಿಷನ್ ದಾಗ ನಿಂದ್ರಸಪ್ಲೆ ಒಯ್ದು ಎಲ್ಲರೇ ನೋಡ್ರಿ. ಇದು ಕಡಿಬೇಕಾ? ಇದು
ಹಾಕೊಳ್ಳೋದ್ರಿ ಇದು.
ಆಕಳದಾರ ಇದು.
ಸರ್, ಅದು ಎದಕ್ಕೆ ತಂದ್ರೆ ಕೇಳ್ತೇವೆ ಸರ್, ಎಲ್ಲ ಕೇಳ್ತೇವೆ ಸರ್.
ಆಕಳ ನೋಡ್ರಿ ಇದು. ಇದು ಆಕಳ ನೋಡ್ರಿ ಈಗ.
ಕಾನೂನುಬದ್ಧವಾಗಿ ಕೇಳ್ತೇವೆ ಸರ್, ಅದು ಏನದ.
ನೋಡ್ರಿ, ಇದು ಕಾನೂನು ಬೇಕೇನ್ರಿ ನಿಮ್ ಕಾಣೋದ್ಕ? ಇದು ಕಾನೂನು ಬೇಕಾ ನಿಮ್ಗೆ ಇದಕ್ಕ? ಇದು ಕಡಿಬೇಕಾ ವಿಜಯ್ ಸಿಂಗ್ ನೇತೃತ್ವದಾಗ? ಏ ವಿಜಯ್ ಸಿಂಗ್, ಬಾರಪ್ಪ ನೀನು. ಹೇಳ್ತಲ್ಲ ಶರಣು ಸಲಗರ್ ಬಗ್ಗೆ. ನಿನ್ನ ಬೆಂಕಿ ಹಾಕ ನಿನ್ನ ಜನ್ಮಕ್ಕ. ನಿನ್ನ ಕುಮ್ಮಕ್ಕಿನಿಂದ ನಡೀತಾ ಇದು ಬಸವ ಕಲ್ಯಾಣದೊಳಗೆ. ವಿಜಯ್ ಸಿಂಗ್, ಶರಣು ಸಲಗರ್ ಸತ್ತು ಬಳಕೆ ನಡ್ಬೇಕು, ಬರ್ಕೋ. ಇದು ನೀನೇ ಕಾರಣ ಇದಕ್ಕೆಲ್ಲ, ನಿನ್ನ ಅಧಿಕಾರಿಗಳೇ ಕಾರಣ, ನಿನ್ನ ಭ್ರಷ್ಟಾಚಾರ ಕಾರಣ ಇಲ್ಲಿ, ನಿನ್ನ ಸರ್ಕಾರ ಕಾರಣ ಇದಕ್ಕ. ನೋಡ್ರಿ, ಇದಕ್ಕೆ ಟೆಸ್ಟ್ ಮಾಡ್ತೀರಾ? ಇದಕ್ಕೆ ನೀವು ಪರೀಕ್ಷೆ ಮಾಡ್ತೀರಾ ಈ ಆಕಳಿಗೆ? ಈ ಆಕಳಿಗೆ ನಾ ಬಿಟ್ಟು ಹೋಗ್ಬೇಕಾ?
ಸರ್, ಅದು ಎದಕ್ ತಂದಾರ
ಬಿಟ್ಟು ಹೋಗ್ಬೇಕಾ ಈ ಆಕಳಿಗೆ ನಾನು? ನಿಮ್ಮ ಮನಸ್ಸು ಒಪ್ಪದ ನೀವು ಹಾಲು ಕುಡಿದು ಬೆಳೆದಿರಿ.
ಸರ್? ಎದಕ್ಕೆ ಸರ್ ಇದು ಕೇಳ್ತೇವೆ ಸರ್, ಇದು ಕೆಲಸ ಮಾಡಕ್ ಕೆಲಸ ಕೇಳ್ತೇವೆ ಸರ್.
ಹಲೋ, ಅದು ತೋರಿಸಿಲ್ಲ ನಿಮ್ಗೆ? ಅದು ಸಾಕ್ಷಿ ಬೇಡ ನಿಮ್ಗದು? ಕಡ್ದು ಹಾಕಿದ ಸಾಕ್ಷಿ ತೋರಿಸಿಲ್ಲ ನಿಮ್ಗೆ?
ಅದು ವೆರಿಫೈ ಮಾಡ್ತೇವೆ ಸರ್. ಅದು ವೆಟರ್ನರಿ ಡಾಕ್ಟರ್ ಏನದ ಏನದ ಮಾಡ್ಬೇಕಲ್ಲ ಸರ್, ಅದೆಲ್ಲ ಸರ್.
ತೋರಿಸಿಲ್ಲ ಅದು. ಡಾಕ್ಟ್ರೇ, ಜಲ್ದಿ ಕಳ್ಸ್ರಿ. ಮತ್ತೆ ಯಾರ ನಿಮ್ ಸ್ಟಾಫ್ ಒಬ್ಬರೇ ಅಲ್ಲ, 40-50 ಅವರಿ ಟೋಟಲ್. 20 ಆಕಳವ, ಸಣ್ಣ ಸಣ್ಣ ಕರುಗಳವ.
ಇಲ್ಲಿ ಬಸ್ ಸ್ಟ್ಯಾಂಡ್ ಮೇಲೆ ಇದೆ ಬಟ.
ನೀವು ಇವು ಉಳಿಸಿಲ್ಲ ಅಂದ್ರೆ ಕಡ್ದು ಹಾಕ್ತಾರ ಅವ್ರು, ಅರ್ಥ ಮಾಡ್ಕೋರಿ.
ಕಟ್ಕೋರ್ ಕರ್ಲಿ.
ದಯಮಾಡಿ ಬಸವ ಕಲ್ಯಾಣದೊಳಗ, ಈ ಕಡೆ ಹಿಡಿಯಪ್ಪ, ಬಸವ ಕಲ್ಯಾಣದೊಳಗ ನಾನೆಲ್ಲ ಬಸವ ಕಲ್ಯಾಣದ ಸ್ನೇಹಿತರಿಗೆ ವಿನಂತಿ ಮಾಡ್ತೀನಿ. ನಿಮ್ಗೆಲ್ಲರೇ ಆಕಳುಗಳು, ಎತ್ತುಗಳು, ಸಣ್ಣ ಸಣ್ಣ ಹೋರಿಗಳು ನಿಮ್ಗೆಲ್ಲರೇ ಕಟ್ ಹಾಕಿದ್ದು ನಿಮ್ಗೆ ಒಂದ್ ವೇಳೆ ಗೊತ್ತಾಯ್ತಂದ್ರೆ ನನಗೆ ಫೋನ್ ಮಾಡ್ರಿ. ದಯಮಾಡಿ ಅವ್ರಿಗೆ ಉಳಿಸ್ತಕ್ಕಂತ ಕೆಲಸ ನಾವು ಮಾಡ್ಬೇಕು. ಒಂದ್ ವೇಳೆ ಗೋವುಗಳಿಗೆ ಉಳಿಸ್ಲಕ್ ನಮ್ ಕೈಲಾಗಿಲ್ಲ ಅಂದ್ರೆ ಇವತ್ತು ಗೋವುಗಳಿಗೆ ಇಂಥ ಆಕಳುಗಳಿಗೆ ಕಡ್ದು ಹಾಕ್ತಾರ, ನಾಳೆಗೆ ನಾವು ಸವಾರಾಗ ದಿನಗಳು ದೂರಿಲ್ಲ. ಇದು 100ಕ್ಕೆ 100 ಹೇಳ್ತೀನಿ ನಿಮ್ಗಿದು. ಪ್ರತಿಯೊಬ್ಬರು ಪ್ರತಿದಿನ ಉಳಿಸ್ತಕ್ಕಂತ ಕೆಲಸ ನಾವು ಮಾಡ್ಬೇಕು. ಒಂದೇ ಶೆಡ್ಡಿನೊಳಗೆ 40, ಅದ್ರೊಳಗೆ 15 ಆಕಳುಗಳು. ಅಲ್ಲಿ ಸಾಹೇಬ್ರೆ, ಇದು ಆಕಳು ನೋಡ್ರಿ,
ಸರ್ ನಮಸ್ಕಾರ ಸರ್.
ಇದು ಆಕಳ್ರಿ ಅಲ್ಲಿ ಸಾಹೇಬ್ರೆ.
ಸರ್ ನಮಸ್ಕಾರ.
ಎಲ್ಲರೇ ಒಯ್ದು ಯಾವಾಗ್ರೆ ದನ ಸಂತಿದಾಗ ಪ್ರೈಸ್ ಕೊಡ್ತಾರಲ್ಲ, ಅಂತಲ್ಲಿ ಒಯ್ದು ಕಟ್ಟಂತ ಆಕಳ ಇದು ಕಡಿಲಾಕ್ ರೆಡಿ ಮಾಡ್ಯಾರ.
ಸರ್ ನಮಸ್ತೆ ಮುಂದಿನ ಸರ್. ಸರ್ ಮಾತಾಡ್ತಾರೆ.
ಸರ್ ನಮಸ್ಕಾರ ಸರ್. DSP ಸಾಹೇಬ್ರೆ ನಮಸ್ಕಾರ. ಬಸವ ಕಲ್ಯಾಣದೊಳಗೆ ಒಂದೇ ಕಡೆ 15 ಆಕಳುಗಳು, 10-12 ಕರುಗಳು. ಆಕಳುಗಳ್ರಿ, ನೀವು ನಮ್ ಫೇಸ್ಬುಕ್ ದೊಳಗೆ ನೋಡ್ರಿ, ಆಕಳು ಎಂತ ಆಕಳದ ಅಂದ್ರೆ ಬಿಳಿದು. ನೀವು ಒಯ್ದು ಎಲ್ಲರೇ ದನ ಜಾತ್ರೆದೊಳಗ ನಿಂದ್ರಿಸ್ರ ಫಸ್ಟ್ ಬಹುಮಾನ ಬರ್ತದ್ರಿ ಅಂತ ಆಕಳ್ರಿ. ನಿನ್ನೆ ಹೇಳತ್ತೀನಿ, ಕೈ ಮುಗಿಲತ್ತೀನಿ, ಇಲಾಖೆದವ್ರಿಗೆ ಕೈ ಮುಗಿಲತ್ತೀನಿ.
ನೀವು ಕೈ ಮುಗಿತೇನೆ, ಇಷ್ಟು ದನಗಳು ವೆಟರ್ನರಿದವ್ರಿಗೆ ಹ್ಯಾಂಡ್ ಓವರ್ ಮಾಡ್ರಿ, ಇವು ಕೂಡಿಸ್ರಿ ದಯಮಾಡಿ. ಅಷ್ಟ್ರದ್ದು ನಾವು ವಿಡಿಯೋ ಮಾಡ್ಕೊಂಡಿವಿ, ಅಷ್ಟ್ರದ್ದು ಇಂಡಿವಿಜುವಲ್ ಫೋಟೋ ಮಾಡ್ಕೊಂಡಿದ್ದೇವೆ ನಾವು. ದಯಮಾಡಿ ಉಳಿಸ್ಬೇಕು ಇವಕ್ಕೆಲ್ಲ. ಇದು ಆಕಳದೊಂದು ಫೋಟೋ ನಿಮ್ಗೆ, ಇದೊಂದು ಫೋಟೋ ತೆಗೆದು DSP ಅವ್ರಿಗೆ ವಾಟ್ಸಪ್ ಹಾಕ್ರಪ್ಪ. ಇದೊಂದು ಫೋಟೋ ಹಾಕ್ರಿ DSP ಅವ್ರಿಗೆ. ಇದೊಂದು ಈ ಆಕಳ ಫೋಟೋ ತೆಗೀರಿ ಸರ್. ಇದೊಂದು ಆಕಳ ನೋಡಿ, ನಿಮ್ಗೆ ನಾನು ಫೋಟೋ ಹಾಕ್ತೀನಿ ಸರ್. ಕಳ್ಳ ಚೂರ್ ಅಂತದ ಸರ್. ಈ ಆಕಳ ಕಡಿಲಕ್ಕಂದ್ರೆ ಕಳ್ಳ ಚೂರ್ ಅಂತದ ಸರ್. ಇವ್ ದಯಮಾಡಿ ಸರ್, ದಯಮಾಡಿ ಸರ್. ಹಾ ಹಾ, ಇದು ಫೋಟೋ ಹಾಕ್ತೀನಿ ನೋಡಿ ಸರ್ ನಿಮ್ಗೆ. ಇದು ಫೋಟೋ ಹಾಕ್ತೀನಿ ನೋಡಿ ಸರ್. ಇದ್ರದ್ದೊಂದು ಫೋಟೋ ಹಾಕ್ರಿ, ಈ ಮೊಬೈಲ್ ಹಾಕ್ರಿ. ಹಾ, ಎಲ್ಲ ಫೋಟೋಗಳದು.
ಇಲ್ಲಿ ಬಾಜು ಎಲ್ಲ ಅಡ್ಡನೇ ಇನ್ನ ಇನ್ನ
ಹಾ, ಅಲ್ಲಿ ಅವರೇ ಇಷ್ಟೇ ಎಲ್ಲ ಹಿನ್ನೂ ಹೋಗ, ಹಿನ್ನೂ ಹೋಗ,
ಈಗೆಲ್ಲ ಚೆಕ್ ಮಾಡ್ತೀವಿ, ಖಂಡಿತ ಚೆಕ್ ಮಾಡ್ತೀವಿ ಸರ್. ತಾವು ಏನು
ಹಿನ್ನೂ ಹೋಗ. ಇಷ್ಟು ರಾಜಾರೋಷ ಅಂದ್ರೆ ಏನ್ರಿ ಇದು?
ಯಾವುದು ನಾಲಿ ನೋಡಿದ್ರೆ
ಇಷ್ಟು ರಾಜಾರೋಷ, ಇಷ್ಟು ಆ ನಾಲಿಗೊಳದ ರಕ್ತ ಹರಿಲತ್ತ ತೋರಿಸಿ. ಅಲ್ಲೊಂದು ಇದು ಮುಚ್ಚಿಟ್ಟಾರ ಕೋಡ್ಗಳು ಫ್ರಿಜ್ನೊಳಗೆ ಒಂದ್ ಹರಿ
ಆಮೇಲೆ ಅದು ಆ ಫ್ರಿಜ್ ಒಳಗೆ
ಈಗ ರೀಸೆಂಟ್ ಕರೆದಿ
ಯಾರು ಹೇಳೋರಿಲ್ಲ. ಹ್ಯಾಂಗ್ ಶಾಂತಿ ಉಳಿತದ್ರಿ ಬಸವ ಕಲ್ಯಾಣದೊಳಗೆ? ಇಂತಿಂತ ಆಕಳುಗಳಿಗೆ ಕಾಲ್ ಕೆಸಿನ ಶಾಂತಿ ಉಳಿತದ? ದೇವ್ರು ಒಳ್ಳೇದು ಮಾಡ್ತಾನೆ ಇವ್ರಿಗೆ.
ಒಳ್ಳೇದಕ್ಕೆ ಬರುತ್ತೆ.
ಇವ್ರಿಗೆ ಮತ್ತೆ ಕಡೆ ನಾವು ತಕರಾರು ಮಾಡಿದ ಬಂದು ಈ ಮೊಹಲಾಕ್ನ ಯಾವಾಗರೆ ಬಂದು ಇವ್ರಿಗೆ ಏನಾರ ತಕ್ಲೀಫ್ ಕೊಟ್ಟಿನ? ಇವ್ರ ಜೊತೆ ಎಂದರೆ ಜಗಳ ಮಾಡಿವೆ ನಾವು? ಈ ಕಾರಣಕ್ಕೆ ಬಿಟ್ಟು ಎಂದರೆ ನಾವು ಜಗಳ ಮಾಡಿದೇವ? ಆನಂದ್ ಅವರೇ, ಇವಿಷ್ಟು ದನಗಳು ಫೋಟೋ ತಕ್ಕೋರಿ, ವಿಡಿಯೋ ಮಾಡ್ಕೋರಿ, ನಿಮ್ ಸ್ಟಾಫ್ ಯಾರ ಕರೀರಿ.
ಎಲ್ಲ ಬರತ್ತ ಬರತ್ತ.
ಹಾ, ಅಷ್ಟು ಪ್ರತಿಯೊಂದು ನಮಗೆ ನಿಮ್ಮಲ್ಲಿ ಹ್ಯಾಂಡ್ ಓವರ್ ಬೇಕು. ನಮಗೆ ಪ್ರತಿಯೊಂದು ನಾನು ನೋಡ್ಬೇಕು. ಒಂದು ಕರಿಗಿನೂ ಏನೋ ಆಗ್ಬಾರ್ದು. ನೋಡ್ರಿ, ಕರ್ಗಳು ನೋಡಿ, ಇದು ಆಕಳದು ನೋಡ್ರಿ, ಅದು ಆಕಳು ನೋಡ್ರಿ, ಬಿಳಿ ಆಕಳು. ನಿಮ್ಗೆ ಏನಾರ ಒಳ್ಳೇದಾಗ್ಬೇಕಂದ್ರೆ, ನೀವು ಪ್ರಮೋಷನ್ ಆಗಿ ಉತ್ತಮ ಜೀವನ ನಡೆಸ್ಬೇಕಂದ್ರೆ ನೀವು ಕುಳಿಸ್ಬೇಕು. ನಾ ಭಾವುಕ ಜೀವಿ ಇದ್ದೀನಿ, ನಾ ಭಾವುಕ ಜೀವಿ ಇದ್ದೀನಿ ನಾನು.
ಈ ಕೇಸ್ ಮಾಡ್ತೀವಿ.
ಇವ್ರ ಜೊತೆ ನನ್ನ ಸಂಬಂಧದ ಆಕಳುಗಳ ಜೊತೆ ಇದು ನೀವು ಉಳಿಸ್ಬೇಕು. ಇದು ಗಟ್ಟಿಯಾಗಿ ನಿಂತು ಉಳಿಸ್ಬೇಕು. ಹಾ, ನಿಮ್ಗೆ ಅಸೆಂಬ್ಲಿಗಳು ಚರ್ಚೆ ಮಾಡಿ ನಿಮ್ಗೆ ಅವಾರ್ಡ್ ಕೊಡ್ಸಿಂದ ಇಷ್ಟು ಉಳಿಸ್ತಾರೆ ಅಂತ ಮುಖ್ಯಮಂತ್ರಿ ಕಾಲು ಹಿಡಿದು ಅವಾರ್ಡ್ ಕೊಡ್ಸಿಂದ ನಿಮ್ಗೆ ಅಲ್ಲಿ ಸಾಹೇಬ್ರೆ ನೀವು ಕುಳಿಸ್ಬೇಕು ನೀವು.
ಈ ಏರಿಯಾದಾಗ ಇರೋ ಎಲ್ಲಕ್ಕ ಬಚ್ಚ ಸರ್.
ಹಾ ಹಾ, ದಯಮಾಡಿ ಇದೊಂದು ಸೀರಿಯಸ್ ತೋರಿ, ದೇವ್ರು ಒಳ್ಳೇದು ಮಾಡ್ತಾನೆ ನಿಮ್ಗೆ.
ಅಣ್ಣ ಫೋನ್
ಇನ್ನು ಇಂಥವು ಅಡ್ಡಗಳು ಅವರಿ.
ಸರ್ ಬಂತ ಸರ್ ತಮಗದು ಆಕಳದು ವಾಟ್ಸಪ್ ಸರ್ ಫೋಟೋ
ಇನ್ನೂ ಇಲ್ಲ, ಹಾಕಿಲ್ಲ ಹಾಕಿಲ್ಲ.
ನೀವು ನೋಡಿ ಸರ್, ಚೆಕ್ ಮಾಡಿ ಸರ್. ವೆಟರ್ನರಿದವರು ಬಂದಾರ ಸರ್. ಸರ್ ತಾವು ಒಂದ್ಸಲ ಬಂದು ಹೋದ್ರೆ ಭಾರಿ ಒಳ್ಳೇದಾಗ್ತದೆ ಸರ್. ಹೌದು ಸರ್, ನೂರಾರು ನೂರಾರು ಆಕಳುಗಳಿಗೆ ಉಳಿಸ್ದಂಗ ಆತ sir.
ಇಲ್ಲೇ ಇಲ್ಲ.
Yes sir, yes sir, yes sir, yes sir, yes sir, yes sir. ಇವಕ್ಕೆಲ್ಲ ರಿಲೀಸ್ ಮಾಡಿ ವೆಟರ್ನರಿದವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಸರ್. ನಾವು ಇಂಡಿವಿಜುವಲ್ ಫೋಟೋ ಮಾಡ್ಕೊಂಡಿದ್ದೇವೆ ಸರ್ ಪ್ರತಿಯೊಂದು ಸರ್. Okay sir.
ಟೋಟಲ್ 24, ಪ್ರತಿಯೊಂದು ಇಂಡಿವಿಜುವಲ್ ಫೋಟೋ, ಓಕೆನಾ? ಎಲ್ಲವ ಯಾವ ಗೋಶಾಲೆ ಬಿಟ್ಟರು ನಾವು ಬಂದು ನೋಡ್ತೀವಿ ಪ್ರತಿಯೊಂದು. ಯಾವುದೇ ಕಾರಣಕ್ಕೂ ಒಂದು ಆಕಳನ್ನು ನಾನು ಇದ್ರಲ್ಲಿ ಎಸ್ಕೇಪ್ ಆಗ್ಬಿಡಲ್ಲ, ಯಾವ ಕಾರಣಕ್ಕೂ ಎಸ್ಕೇಪ್ ಆಗ್ಬಿಡಲ್ಲ. ಕೈ ಮುಗಿಲತ್ತಿ ನಾನು ನಿಮ್ಗೆ ಕೈ ಮುಗಿಲತ್ತಿ ಅರ್ಥ ಮಾಡ್ಕೊಳ್ಳಿ. ಅದು ಆಕಳು ನೋಡಿ, ಆ ಬಿಳಿ ಆಕಳು
ಅಣ್ಣಾರೇ, ಇವರೇ ಇದ್ದಿರ್ಬೋದು ಅಣ್ಣಾರೇ, ಇವರೇ ಇದ್ದಿರ್ಬೋದು ಇದ್ರು ಇವ್ರು.
ಮಾಡೋದು ಬೇಕಾ?
अरे हम नहीं सर,
ಇವರೇ ಯಾರು, ಇವರೇ ಯಾರು, ಇವರೇ ಯಾರು?
ಯಾರಪ್ಪ ನೀವು?
ಇನ್ನೇ.
देखने को आए थे।
ಹಾ, ನಡ್ರಿ ಹೊರಗೆ ನೀವು. ನಿಮ್ದೇನ್ ಕೆಲಸ? ಪೊಲೀಸರು ಬಂದಾಗ ನಿಮ್ದೇನ್ ಕೆಲಸಪ್ಪ? ಈ ಡಿಪಾರ್ಟ್ಮೆಂಟ್ ಅವ್ರು ಬಂದ ಪ್ರತಿಯೊಂದು ಕೌಂಟ್ ಮಾಡಬೇಕು, ಪ್ರತಿಯೊಂದು ಆಸ್ ಪರ್ ರೂಲ್ ನಿಮ್ ಹ್ಯಾಂಡ್ ಓವರ್ ಆಗ್ಬೇಕು, ಓಕೆನಾ?
ಆ ಫ್ರಿಜ್ ತೋರಿಸ್ರಿ ಇಲ್ಲಿ.
ಅಲ್ಲಿ ಸಾಬ್ರೆ ನಿಮ್ಗೆ ಒಂದ್ಸಲ ಅದು ಫ್ರಿಜ್ ನೀವು ನೋಡ್ರಿ, ನೀವು ಒಂದ್ಸಲ ನೋಡ್ರಿ, ನೀವು ಒಂದ್ಸಲ ನೋಡ್ರಿ,
ನಾಲಿಗಳು ತೋರ್ಸರ್, ನಾಲಿಗಳು.
ನೀವು ಒಂದ್ಸಲ ನೋಡಿ ಸರ್, ಕಣ್ಣಾರೆ ನೀವು ಒಂದ್ಸಲ ನೋಡಿ ಸರ್. ಅಲ್ಲ, ಅದು ಕಡ್ದು ಹಾಕಿದ್ ನೋಡಿ ಸರ್, ನೀವು ಒಂದ್ಸಲ ನೋಡಿ ಸರ್. ಅದು ಏನು ವರಿ ಮಾಡ್ಬೇಡ, ಅವ್ರು ಎಷ್ಟು ಮಂದಿ ಬರ್ತಾರೆ ಬಿಡ್ರಿ, ಏನ್ ಚಿಂತೆ ಇಲ್ಲ. ಮಾಡಂಗಾರ ಏನಾರ ಸರ್, ನಾವು ಹೇಳಿವಲ್ಲ 50 ವರ್ಷ ಬದುಕಿವಿ ಸಾಕು, ನೀವು ಆಕಳುಗಳಿಗೆ ನಿಂತಾರ ಅದು ನೀವು ಕಣ್ಣಾರೆ ನೋಡ್ಬೇಕಲ್ಲ ಸರ್. ಅದ್ರ ಒಂದ್ ಆಕಳ ಒಂದು ಕರು ಮಿಸ್ ಆಗ್ಬಾರ್ದು. ಒಂದ್ ಆಕಳ ಅಷ್ಟು ಇಂಡಿವಿಜುವಲ್ ಫೋಟೋ ನಮ್ ಕಡೆ. ಧೈರ್ಯಲಿಂದ ಡ್ಯೂಟಿ ಮಾಡ್ರಿ. 500 ವರ್ಷ ಏನು ಬದುಕೋದಿಲ್ಲ ನಿಮ್ಗ, ಧೈರ್ಯಲಿಂದ ಡ್ಯೂಟಿ ಮಾಡ್ರಿ, ತಿಳಿತಾ ಸರ್? ಅವ್ರು ಸೇಫ್ ಮಾಡೋದು ನಿಮ್ ಜಿಮ್ಮೆದಾರಿ.
100% 101% ಸರ್.
ಅಂಬರೀಶ್, ಹಾ ಹಾ Hero ಹತ್ತಿರ ನನ್ನ ಪಾಲಿಗೆ, ಪೊಲೀಸ್ ಆಫೀಸರ್ ನನ್ನ ಪಾಲಿ ನೀವೇ ಹೀರೋ ಹತ್ತಿರ ಉಳಿದು.
ಈಗಲೇ ತಮಗೆ ಗೋಶಾಲೆಗೆ ಬಿಟ್ಟು ಫೋಟೋ ಹಾಕ್ತೀನಿ ವಿತ್ FIR. ಇಲ್ಲ ಸರ್, 100% ವಾಪಸ್ ಗೋಶಾಲೆ ಕಳಿಸಿ.
ಹಾ, ಓಕೆ. ದಯಮಾಡಿ ಬಸವ ಕಲ್ಯಾಣದ ಎಲ್ಲ ನನ್ನ ಸ್ನೇಹಿತರಿಗೆ, ತಾವು ಈಗಾಗಲೇ ನೋಡಿದ್ದೀರಿ, CPI Ali ಮತ್ತು ಸಬ್ ಇನ್ಸ್ಪೆಕ್ಟರ್ ಅಂಬರೀಶ್ ಅವರು, ವೆಟರ್ನರಿ ಡಾಕ್ಟರ್ ಆನಂದ್ ಪಾಟೀಲ್ ಅವರ ನೇತೃತ್ವದೊಳಗೆ ಸುಮಾರು ಒಂದು 40 ಗೋವುಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ನಾವು ಈಗಾಗಲೇ ಮಾಡಿದ್ದೀವಿ. ಬಸವ ಕಲ್ಯಾಣದೊಳಗೆ ಯಾವ ಮೂಲದವನು ಇಂಥ ಕೆಲಸ ನಡೀತು ಅಂದ್ರೆ ನನಗೆ ಇನ್ಫಾರ್ಮ್ ಮಾಡ್ರಿ, ಸ್ವತಃ ನಾನೇ ಬರ್ತೀನಿ. ದಯಮಾಡಿ ಇದು ಒಂದು ಈ ಕೆಟ್ಟ ಕೆಲಸ ನಿಂದಿರ್ಬೇಕಂತೇಳಿ ಈಗಾಗಲೇ ನಾನೆಲ್ಲ ಮುಸ್ಲಿಂ ಸ್ನೇಹಿತರಿಗೆ ನಿನ್ನೆಯಿಂದ ನಾನು ವಿನಂತಿಯನ್ನು ಮಾಡಿದ್ದೇನೆ. ದಯಮಾಡಿ ಎಲ್ಲರೂ ಸಹಕಾರ ಕೊಡಬೇಕು. ಬಸವ ಕಲ್ಯಾಣ ನೆಲದೊಳಗೆ ಯಾವುದೇ ಕಾರಣಕ್ಕೂ ಗೋವಿನ ರಕ್ತ ನಾವು ಹರಿಲಕ್ ಬಿಡೋದಿಲ್ಲ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಅದು ನೀವು ಮರಿಬೇಕು. ಅದು ಎಲ್ಲೇ ಇದ್ರೂ ಕೂಡ ನಾನು ಸ್ವತಃ ಬರ್ತೀನಿ, ಯಾರು ಹೆದರ್ತಕ್ಕಂಥ ಅವಶ್ಯಕತೆ ಇಲ್ಲ. ಈ ಕೆಲಸ ಯಾರ ನಮ್ಮಿಂದ ಆ ಲೀಡರ ಈ ಲೀಡರ ನಮ್ಮಿಂದ ಅವ್ರಾರ ಅಂತ ತಿಳ್ಕೊಂಡ್ರಿ ಅಂದ್ರ ಅದು ನೀವು ತಲೆ ತೆಗೆದು ಹಾಕ್ರಿ. ನಾವು 100ಕ್ಕೆ 100 ಗೋಗಳಿಗೆ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಬಸವ ಕಲ್ಯಾಣದೊಳಗ ನಾವು ಮಾಡ್ತೀವಿ. ಅದ್ರ ಹಾಲು ಕುಡಿದು ಬೆಳೆದಿದೀವಿ ನಾವು. ಗೋ ಮಾತೆ ಅಂತ ಹೇಳಿ ಪೂಜೆ ಮಾಡ್ತೀವಿ ನಾವು. ಗೋವಿನ ಮೂತ್ರ ಕುಡಿದು ಅದರಿಂದ ಮುಖ ತಕೊಂಡು ಬೆಳೆದವ್ರು ನಾವು. ಅದು ನಮ್ಮ ಪಾಲಿಗೆ ದೇವರದ. ಅದು ಉಳಿದ್ರೆ ಮಾತ್ರ ಈ ದೇಶ ಉಳಿತದ.
ಈ ದೇಶ ಏನಾರ ಉಳಿಬೇಕು, ಭವ್ಯ ಭಾರತ ಏನಾರ ಉಳಿಬೇಕು, ಹಿಂದೂಸ್ತಾನ ಅಂತ ಹೇಳಿದ್ದು ನಾವು ಕರ್ಸೋಬೇಕು, ನಾವು ಗಟ್ಟಿ ಹಿಂದೂಗಳು ಅಂತ ಹೇಳಿ ಕರ್ಸೋಬೇಕಂದ್ರ ಗೋವುಗಳಿಗೆ ರಕ್ಷಣೆ ಮಾಡಿದ್ರೆ ಮಾತ್ರ ಸಾಧ್ಯ. ಗೋವುಗಳಿಗೆ ಒಂದ್ ವೇಳೆ ರಕ್ಷಣೆ ಮಾಡ್ಲಾರ್ದೆ ನೀವೇನಾರೇ ಢೋಂಗಿ ಸೋಗಿನೊಳಗ ಢೋಂಗಿ ಹಿಂದೂಗಳು ಥೋಡೆ ಮಂದಿ ಬಂದು ನನ್ನ ವಿರುದ್ಧ ಫೇಸ್ಬುಕ್ ದೊಳಗೆ ಚಸ್ಮಾ ಹಚ್ಕೊಂಡು ನಾಲ್ಕು ನೀವೇನ್ ಕೂತು ಬರ್ತಿರಲ್ಲ, ನಿಮ್ಮಲ್ಲಿ ತಾಕತ್ತಿದ್ರೆ ಬಂದು ಇಲ್ಲಿ ಓಡಾಡ್ರ ನೀವು. ನಿಮ್ಮ ಲೀಡರ್ ವಿಜಯ್ ಸಿಂಗ್ ತೊಗೊಂಡು ಬಂದು ಓಡಾಡ್ರಿ. ಒಂದ್ ಆಕಳು ಉಳಿಸ್ರ, ಒಂದ್ ಕರಿ ಉಳಿಸ್ರಿ, ನಿಮ್ಮಲ್ಲಿ ತಾಕತ್ತಿದ್ರೆ ನಾ ಸೆಲ್ಯೂಟ್ ಮಾಡ್ತೀನಿ ನಿಮಗ. ನಿನ್ನೆ ಹಿಡಿದು ಓಡಾಡ್ಲತ್ತೀವಿ. ಅದಕ್ಕಾಗಿ ದಯಮಾಡಿ ಬಸವ ಕಲ್ಯಾಣದ ಯಾವುದೇ ಪ್ರದೇಶದೊಳಗೂ ಕೂಡ ಎಲ್ಲರೇ ಕಾಣ್ತು ಅಂದ್ರೆ ನಮ್ ಗಮನಕ್ಕೆ ತೊಗೊಂಬರಿ. ಅವು ಕುಳಿಸ್ತಕ್ಕಂಥ ಕೆಲಸ ಕಾನೂನಿನ ಅಡಿಯಲ್ಲಿ. ಎಷ್ಟೋ ಜನ ಕುಂತ ಹೇಳ್ತೀರಿ, ಶಾಂತಿ ಕತಿ ಹೇಳ್ತೀರಿ, ಪ್ರಜಾಪ್ರಭುತ್ವದ ಕತಿ ಹೇಳ್ತೀರಿ, ಸಂವಿಧಾನದ ಮಾತು ಹೇಳ್ತೀರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಂತ ಸಂವಿಧಾನದೊಳಗ 10 ವರ್ಷದ ಆಕಳಿಗೆ, 15 ವರ್ಷದ ಆಕಳಿಗೆ ಕಡಿಬೇಕಂತ ಎಲ್ಲ ರೈತಂದ್ರೆ ನನಗೆ ತೋರಿಸ್ರಿ. ಅದಕ್ಕಾಗಿ ದಯಮಾಡಿ ನನ್ನೆಲ್ಲ ಬಸವ ಕಲ್ಯಾಣದ ಸ್ನೇಹಿತರಿಗೆ, ಹಿಂದೂಗಳಿಗೆ, ಬಜರಂಗದಳದ ಕಾರ್ಯಕರ್ತರಿಗೆ, RSS ನ ಕಾರ್ಯಕರ್ತರಿಗೆ, ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರಿಗೆ ದಯಮಾಡಿ ಎಲ್ಲ ಕಡೆ ಪ್ರತಿಯೊಂದು ಕಡೆ ತಾವು ಹದ್ದಿನ ಕಣ್ಣಿಡಬೇಕು. ಪ್ರತಿಯೊಂದು ಗೋವಿ ಕಾಯ್ತಕ್ಕಂಥ ಕೆಲಸ ನಮ್ಮೆಲ್ಲರಿಂದ ಆಗ್ಬೇಕಂತ ಹೇಳಿ ನಿಮ್ಗೆ ನಾನು ಕರೆಯನ್ನ ಕೊಡ್ತೇನೆ, ವಿನಂತಿಯನ್ನ ಮಾಡ್ತೇನೆ.
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.